N C I B Times ಮೀಡಿಯಾಗೆ ಸ್ವಾಗತ. ನಾನು ವೈಷ್ಣವಿ. ಇತ್ತೀಚೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ರಾತ್ರೋರಾತ್ರಿ ಹಲವರನ್ನ ಸೆಲೆಬ್ರಿಟಿಗಳನ್ನಾಗಿ ಮಾಡಿಬಿಡುತ್ತವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ತಮ್ಮ ವಿಡಿಯೋಗಳನ್ನ ಬಿಟ್ಟು ಸಾಕಷ್ಟು ಖ್ಯಾತಿ ಗಳಿಸ್ತಿದ್ದಾರೆ. ಈ ಸೆಲೆಬ್ರಿಟಿಗಳದ್ದು ತೆರೆ ಮೇಲೆ ಒಂದು ಮುಖ ಆದ್ರೆ ತೆರೆ ಹಿಂದಿನದ್ದು ಕರಾಳ ಮುಖ. ಹೀಗೆ ಫೇಮಸ್ ಆಗಿದ್ದ ತೆಲುಗಿನ ಫನ್ ಬಕೆಟ್ ಭಾರ್ಗವ್ಗೆ ಇದೀಗ ಕಠಿಣ ಜೈಲು ಶಿಕ್ಷೆ ಆಗಿದೆ. ಬರೋಬ್ಬರಿ ಇಪ್ಪತ್ತು ವರ್ಷ ಕೋರ್ಟ್ ಈತನಿಗೆ ಸೆರೆವಾಸದ ಸಜೆ ನೀಡಿದೆ. ಅಷ್ಟಕ್ಕೂ ಫನ್ ಬಕೆಟ್ ಭಾರ್ಗವ್ ಯಾರು? ಭಾರ್ಗವ್ ಮೇಲಿರುವ ಆರೋಪವಾದ್ರೂ ಏನ್ ಗೊತ್ತಾ? ವಿಡಿಯೋ ತೆಗೆಯುವ ನೆಪದಲ್ಲಿ ಹದಿನಾಲ್ಕು ವರ್ಷದ ಬಾಲಕಿಗೆ ಬೆದರಿಕೆ ಹಾಕಿ ಲೈಂಗಿಕ ದೌರ್ಜನ್ಯ ಎಸಗಿದ್ದು ಆ ಹುಡುಗಿ ಗರ್ಭಿಣಿಯಾದಳು. ವಿಜಯವಾಡದ ವಿಶೇಷ ನ್ಯಾಯಾಲಯವು ಹದಿನಾಲ್ಕು ವರ್ಷದ ಬಾಲಕಿಯ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಫನ್ ಬಕೆಟ್ ಭಾರ್ಗವ್ ಎಂದು ಕರೆಯಲ್ಪಡುವ ಯೂಟ್ಯೂಬರ್ ಭಾರ್ಗವ್ಗೆ ಇಪ್ಪತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಿತು. ಸಂತ್ರಸ್ತೆಗೆ ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆಯೂ ನ್ಯಾಯಾಲಯ ಆದೇಶಿಸಿದೆ. ಭಾರ್ಗವ್ ವಿರುದ್ಧ ದಿಶಾ ಕಾಯ್ದೆ ಹಾಗೂ ಫೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಬಂಧಿಸಲಾಗಿತ್ತು. ಇದರ ಬೆನ್ನಲ್ಲಿಯೇ ಗಾಯಕಿ ಚಿನ್ಮಯಿ ಶ್ರೀಪಾದ್ ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಭಾರ್ಗವ್ ಓರ್ವ ಕಾಮುಕ, ಆತನ ಬಗ್ಗೆ ಕೆಲವು ಹುಡುಗಿಯರು ಈ ಹಿಂದೆಯೂ ಹೇಳಿದ್ರು ಎಂದು ಚಿನ್ಮಯಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಫನ್ ಬಕೆಟ್ ಭಾರ್ಗವ್ ಕುರಿತು ಈ ಹಿಂದೆಯೂ ಕೇಳಿದ್ದೆ, ಆತನೊಬ್ಬ ಸ್ತ್ರೀಲೋಲ ಎಂದು ಹೇಳ್ತಿದ್ರು. ಆತನ ಜೊತೆ ಇದ್ದ ಮಾಜಿ ಗರ್ಲ್ ಫ್ರೆಂಡ್ ಸಂದರ್ಶನವೊಂದರಲ್ಲಿ ಮಾತನಾಡುತ್ತಿದ್ದಾಗ ಈತನ ಬಗ್ಗೆ ಹೇಳಿದ್ರು. ಇಂಥವರ ಬಳಿ ಬಹಳ ಜಾಗೃತವಾಗಿರ್ಬೇಕು. ಸ್ಮಾರ್ಟ್ ಆಗಿ ಮಾತನಾಡಿ ನಂಬಿಸಿ ಮೋಸ ಮಾಡ್ತಾರೆ. ಯಾರ ಜೊತೆ ಸ್ನೇಹ ಮಾಡ್ಬೇಕು, ಯಾರ ಜೊತೆ ಎಷ್ಟು ಮುಂದುವರಿಬೇಕು ಎನ್ನುವುದರ ಬಗ್ಗೆ ತಿಳ್ಕೊಂಡು ಎಚ್ಚರ ವಹಿಸಬೇಕು. ಹುಡುಗಿಯರು ಎಚ್ಚರದಿಂದಿರಿ. ಭಾರ್ಗವ್ ಪ್ರಕರಣದ ಹಿನ್ನೆಲೆ ಗಾಯಕಿ ಚಿನ್ಮಯಿ ಶ್ರೀಪಾದ್ ಯುವತಿಯರಿಗೆ ಹಾಗೂ ಅಪ್ರಾಪ್ತೆ ಬಾಲಕಿಯರಿಗೆ ಧೈರ್ಯ ತುಂಬುವ ಮಾತುಗಳನ್ನಾಡಿದ್ದಾರೆ. ಶಿಕ್ಷಣ ಮುಖ್ಯ, ನಿಮ್ಮ ಜೀವನದ ಕಡೆ ಫೋಕಸ್ ಮಾಡಿ, ಇಂತಹ ಆಮಿಷ ಆಸೆಗಳಿಂದ ಮೋಸ ಹೋಗ್ಬೇಡಿ. ಮನೆಯಲ್ಲಿ ಆಗಲಿ ಅಥವಾ ಹೊರಗಡೆ ಆಗಲಿ ನಿಮ್ಮ ಮೇಲೆ ದೌರ್ಜನ್ಯವಾದ್ರೆ ಪೋಷಕರಿಗೆ ತಿಳಿಸಿ, ಹಿರಿಯರ ಗಮನಕ್ಕೆ ತನ್ನಿ ಎಂದು ಚಿನ್ಮಯಿ ಎಚ್ಚರಿಸಿದ್ದಾರೆ. ಏನೇ ಹೇಳಿ ಇಂತಹ ವಂಚಕರಿಂದ ದೂರವಿರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, N C I B Times ಮೀಡಿಯಾನ subscribe ಮಾಡಿ.